ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮದ ತುಲ್ಯಂ ಶ್ರೀರಾಮ ರಾಮ ವರಾನನೆ. ಎಲ್ಲರಿಗೂ ನಮಸ್ಕಾರ. ನಮಗೆ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯ ರಾಮ ಮಂದಿರ ಪ್ರತಿಷ್ಠಾಪನೆ ಆಗ್ತಾ ಇದೆ. ಹಾಗಾಗಿ ಆ ಅಯೋಧ್ಯೆಯ ರಾಮ ಮಂದಿರ ಪ್ರತಿಷ್ಠಾಪನೆ ಆಗ್ಬೇಕಾದ್ರೆ ನಮ್ಮ ಎಲ್ಲರ ಒಂದು ಶಕ್ತಿ ಮತ್ತೆ ಭಕ್ತಿ ಕೂಡ ತುಂಬಾ ಮುಖ್ಯ. ಕಾರಣ ಏನು ಅಂತಂದ್ರೆ, ನಾವೆಲ್ಲ ಕೂಡ ಧರ್ಮಭೂಮಿ ಕರ್ಮಭೂಮಿಯ ಮೇಲೆ ನಾವು ಜನನಿಸಿದ್ದೇವೆ. ಯಾಕೆ ಅಂತಂದ್ರೆ ಇವತ್ತಿನ ದಿವಸ ಏನೋ ಒಂದು ಧರ್ಮ ಕರ್ಮ ಉಳಿದಿದೆ ಅಂದ್ರೆ ನಮಗೆ ಈ ಒಂದು ಏನು ನಮಗೆ ಕ್ಷೇತ್ರಗಳಿದೆ ಅದೇ ನಮಗೆ ಕೊಡುಗೆ ಅಂತ ಹೇಳ್ಬೋದು. ನಮಗೆ ನಮ್ಮ ಒಂದು ರಾಮಾಯಣ ಕಾಲದಲ್ಲಿ ಇರ್ಬೋದು, ಮಹಾಭಾರತದ ಕಾಲದಲ್ಲಿ ಇರ್ಬೋದು, ನಮಗೆ ಋಷಿಮುನಿಗಳು ಓಡಾಡಿದಂಥ ಜಾಗ, ದೇವತೆಗಳು ಓಡಾಡಿದಂಥ ಜಾಗ. ಅದರಿಂದಾಗಿ ಅದರದೇ ಅಂತಹ ಒಂದು ಅದಕ್ಕೆ ಪಾವಿತ್ರ್ಯತೆ ಮತ್ತೆ ಸಾನ್ನಿಧ್ಯ, ಅದಕ್ಕೆ ಒಂದು ಶಕ್ತಿ ಇರೋದ್ರಿಂದ ಇವತ್ತಿನ ದಿವಸ ಆ ಧರ್ಮ ಕರ್ಮ ಭೂಮಿಯಲ್ಲಿ, ನಮ್ಮ ಒಂದು ಧರ್ಮಕರ್ಮ ಭೂಮಿಯಲ್ಲಿ ಅದು ಉಳಿದಿದೆ ಅಂದ್ರೆ ಆದ್ರೂ ಕೂಡ ತುಂಬಾ ದೊಡ್ಡ ಕಾರಣ ಆಗತ್ತೆ. ಹಾಗಾಗಿ ಅಯೋಧ್ಯ ರಾಮ ಮಂದಿರ ಅಂತಂದ್ರೆ ನಮಗೆ ಅದು ಸಾಧಾರಣವಾದಂತಹ ಎಷ್ಟೋ ವರ್ಷಗಳಿಂದ ಪ್ರಯತ್ನ ಮಾಡಿ ಇವತ್ತಿಗೆ ನಮಗೆ ಅದು ಪ್ರತಿಷ್ಠಾಪನೆ ಶ್ರೀರಾಮದೇವರೇ ಅದನ್ನು ಮಾಡಿಸಿಕೊಳ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆಲ್ಲ ಕೂಡ ನಮ್ಮ ಒಂದು ಕಿಂಚಿತ್ ಭಕ್ತಿಯಿಂದ ನಾವು ನಮಗೆ ಅಲ್ಲಿಗೆ ಹೋಗಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದ್ರೆ ಕೂಡ ನಾವು ಮನೆಯಲ್ಲೇ ಕೂತ್ಕೊಂಡು ಆ ಒಂದು ಶ್ರೀರಾಮದೇವರ ಸ್ತೋತ್ರ ಇರ್ಬೋದು ಅಥವಾ ಜಪ ಇರ್ಬೋದು, ಜಪದ ಮೂಲಕವಾಗಿ ಅಲ್ಲಿ ಏನೇ ಒಂದು ವಿಘ್ನಗಳು ಬರದೆ ಸರಿಯಾದ ರೀತಿಯಲ್ಲಿ ರಾಮದೇವರ ಪ್ರತಿಷ್ಠಾಪನೆ ಆಗಲಿ ಅಂತ ಹೇಳಿ ನಾವು ನಾವೆಲ್ಲ ಕೂಡ ಪ್ರಾರ್ಥನೆ ಮಾಡಬೇಕು. ಅದು ನಮ್ಮ ಕರ್ತವ್ಯ ಆಗಿರುತ್ತೆ. ಯಾಕೆ ಅಂತಂದ್ರೆ ಶ್ರೀ ನಮಗೆ ಶ್ರೀರಾಮದೇವರ ಒಂದು ಒಂದು ಆರಾಧನೆಯನ್ನು ಆಂಜನೇಯನೇ ಸಾಕ್ಷಾತ್ ನಮ್ಮಲ್ಲಿ ನಮ್ಮಲ್ಲಿ ನೆಲೆಸಿಕ್ಕಂತಹ ಇವತ್ತಿನ ದಿವಸ ನಾವೆಲ್ಲ ಮನುಷ್ಯರು ಬದುಕ್ತಾ ಇದ್ದೀವಿ ಅಂದ್ರೆ ಆ ಪ್ರಾಣಶಕ್ತಿ ಇದೆ ಅಂದ್ರೆ ಆ ಆಂಜನೇಯ ಕಾರಣ ಆಗಿರ್ತಾನೆ ಅಂತ ಮುಖ್ಯ ಪ್ರಾಣ ಅಂತ ಹೇಳ್ತೀವಿ. ಅಂತಹ ಆಂಜನೇಯನು ನಮ್ಮ ಪ್ರಾಣಶಕ್ತಿಯನ್ನು ನಮ್ಮನ್ನು ಕಾಪಾಡ್ತಾ ಇರ್ತಾನೆ ಪದೇ ಪದೇ. ಅಂತಹ ಆಂಜನೇಯನೇ ಆ ಶ್ರೀರಾಮ ದೇವರನ್ನು ಹೃದಯದಲ್ಲಿ ಇಟ್ಕೊಂಡು ಅವನು ಆರಾಧನೆ ಮಾಡ್ತಾ ಇದ್ದಾನೆ ಅಂದ್ರೆ ಶ್ರೀರಾಮನ ಭಕ್ತಿ ಎಷ್ಟು, ಆ ಶ್ರೀರಾಮನ ಶಕ್ತಿ ಎಷ್ಟು ಎಂಬುದು ನಮಗೆ ತಿಳ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಅದು ನಮ್ಮ ಆಂಜನೇಯ. ಹಾಗಾಗಿ ಅಂತಹ ಶ್ರೀರಾಮ ದೇವರನ್ನು ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ಕಿಂಚಿತು ನಮಗೆ ಬರತಕ್ಕಂತಹ ಒಂದು ಸ್ತೋತ್ರ ಇರ್ಬೋದು, ಪಾರಾಯಣ ಇರ್ಬೋದು, ಜಪದಿಂದ ನಾವು ಆರಾಧನೆಯನ್ನು ಮಾಡಬೇಕು. ಯಾಕೆ ಅಂತಂದ್ರೆ ನಮಗೆ ಒಂದು ಶ್ಲೋಕ ಹೇಳ್ತಾ ಇದ್ದಾರೆ, ರಾಮಾರ್ಚನೆಯೋ ನಯತ ಪ್ರಸೂನಂ ದ್ವಾಭ್ಯಾಂ ಕರಾಭ್ಯಾಂ ಅಭವತ್ ಪ್ರಯತ್ನಃ ಏಕೇನ ದೋಷ್ಣ ನಯತೋ ಗಿರೀಂದ್ರಂ ಸಂಜೀವನಾದ್ಯ ಶ್ರೇಮಸ್ಯನಾಭೂತ್ ಎಂಬುದಾಗಿ ನಮಗೆ ಗ್ರಂಥದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಶ್ರೀರಾಮನ ಆಂಜನೇಯನಿಗೆ ಶ್ರೀರಾಮನ ಭಕ್ತಿ ಎಷ್ಟು ಅಂತಂದ್ರೆ ಅವನು ಗಂಧಮಾದನ ಪರ್ವತಕ್ಕೆ ಹೋಗಿ ಆ ಒಂದು ಸಂಜೀವಿನಿ ಗಿಡವನ್ನು ಕೂಡ ತರಬೇಕಾದ್ರೆ ಅವನಿಗೆ ಅಷ್ಟೊಂದು ಶ್ರಮ ಅನಿಸಲಿಲ್ಲ ಅಂದ್ರೆ. ಆದರೆ ಆ ಶ್ರೀರಾಮನಿಗೆ ಪ್ರತಿದಿನವೂ ಕೂಡ ಅವರು ಎರಡು ಕೈಗಳಿಂದ ಒಂದು ಪುಷ್ಪಗಳನ್ನು ತಗೊಂಡು ಹೋಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಅವನ ಒಂದು ಉಸಿರು ಅಂದ್ರೆ ಒಂದು ಮೂಗಿನಿಂದ ಬರತಕ್ಕಂಥ ಉಸಿರು ಕೂಡ ಅದಕ್ಕೆ ತಾಕ್ತಾ ಇರ್ಲಿಲ್ಲಂತೆ.
ಅಂತಹ ಒಂದು ವಿನಮ್ರತೆಯಿಂದ, ಭಕ್ತಿಯಿಂದ, ನಿರ್ಮಲ ಸಿದ್ಧಿಯಿಂದ ಅಂತಹ ಶ್ರೀರಾಮನಿಗೆ ಪುಷ್ಪವನ್ನು ಆರಾಧನೆ, ಪುಷ್ಪವನ್ನು ಅರ್ಪಿಸ್ತಾ ಇದ್ದಾನಂತೆ. ಅಂತಹ ಒಂದು ಆಂಜನೇಯನೇ ಅಷ್ಟು ಭಕ್ತಿ ಶ್ರದ್ಧೆಯಿಂದ ಮಾಡ್ಬೇಕಾದ್ರೆ ನಾವೆಲ್ಲ ಕೂಡ ಮನುಷ್ಯರು ಇರೋದ್ರಿಂದ ನಮಗೆ ಮೋಕ್ಷ ಪ್ರಾಪ್ತಿ ಆಗ್ಬೇಕು. ಯಾಕೆಂದ್ರೆ ಅಯೋಧ್ಯ ಮಧುರಾಪಾಯ ಕಾಶಿ ಕಾಂಚಿ ಅವಂತಿಕಾ ಅಂತ ಹೇಳಿ, ಹಾಗಾಗಿ ನಮಗೆ ಮೋಕ್ಷವನ್ನು ಕೊಡುವಂತ ಕ್ಷೇತ್ರ ಅಂದ್ರೆ ಪ್ರಥಮವಾಗಿ ಹೇಳಿದ್ದು ಅಯೋಧ್ಯೆ. ಹಾಗಾಗಿ ಅಂತಹ ರಾಮ ಮಂದಿರ ಇವತ್ತು ಪ್ರತಿಷ್ಠಾಪನೆ ಆಗ್ತಾ ಇದೆ. ಹಾಗಾಗಿ ನಮಗೆ ಒಂದು ಆಂಜನೇಯ ದೇವರೇ, ಒಂದು ಮುಖ್ಯ ಪ್ರಾಣ ದೇವರೇ ಒಂದು ರಚನೆ ಮಾಡಿರ್ತಕ್ಕಂತಹ ಒಂದು ಹನುಮತು ಸೀತಾ ಸೀತಾರಾಮ ಸ್ತೋತ್ರವನ್ನು ನಾವೆಲ್ಲರೂ ಕೂಡ ಪ್ರತಿದಿನವೂ ಕೂಡ ಪಾರಾಯಣವನ್ನು ಮಾಡಬೇಕು. ಅಥವಾ ಅದನ್ನು ಕೇಳಿಸ್ಕೊಳ್ಳು ಕೇಳಿಸ್ಕೊಳ್ಳೋದ್ರಿಂದ ನಮಗೆ ಬರತಕ್ಕಂಥ ಎಲ್ಲ ದೋಷಗಳು ಕೂಡ ಪರಿಹಾರವಾಗಿ ನಮಗೆ ಆ ಒಂದು ಮೋಕ್ಷ ಪ್ರಾಪ್ತಿಯಾಗತ್ತೆ. ಮತ್ತೆ ನಮ್ಮಲ್ಲಿರತಕ್ಕಂಥ ಎಲ್ಲ ದೋಷಗಳು ಕೂಡ, ಭೂತ ಪ್ರೇತ ಪಿಶಾಚಾದಿ ದೋಷಗಳಿರ್ಬೋದು, ದೃಷ್ಟಿಬಾಧೆ ಇದೆಲ್ಲ ಕೂಡ ನಮಗೆ ಪರಿಹಾರ ಆಗತ್ತೆ. ಹಾಗಾಗಿ ಅಂತಹ ಸೀತಾರಾಮ ಹನುಮದ್ದೇವರೇ ಬರತಕ್ಕಂಥ ರಾಮ ಸ್ತೋತ್ರವನ್ನು, ಸೀತಾರಾಮ ಸ್ತೋತ್ರವನ್ನು ನಾನು ಪಠಣೆಯನ್ನು ಮಾಡ್ತೇನೆ. ಎಲ್ಲರೂ ಕೂಡ ಭಕ್ತಿಯಿಂದ ಶ್ರದ್ಧೆಯಿಂದ ಕೇಳಿಸ್ಕೊಳ್ಳೋಣ. ಓಂ ಶ್ರೀ ಹನುಮುವಾಚ. ಅಯೋಧ್ಯಾಪುರನೇತಾರಂ ಮಿಥಿಲಾಪುರನಾಯಕಂ ರಾಘವಾಣಾಂ ಅಲಂಕಾರಂ ವೈದೇಹೀನಾಂ ಅಲಂಕ್ರಿಯಾತ್ ರಘೂಣಂ ಕುಲದೀಪಂಚ ನಿಮೀನಾಂ ಕುಲದೀಪಿಕಾಂ ಸೂರ್ಯವಂಶಸಮುದ್ಭೂತಂ ಸೋಮವಂಶಸಮುದ್ಭವಾಂ ಪುತ್ರಂ ದಶರಥಸ್ಯಾಪಿ ಪುತ್ರೀಂ ಜನಕಭೂಪತೇಃ ವನುಷ್ಣು ವಸಿಷ್ಠಾನುತಾರಂ ಶತಾನಂದಮತಾಗಮಾನ್ ಕೌಸಲ್ಯಾಗರ್ಭಸಂಭೂತಂ ವೇದಿಗರ್ಭೋದಿತಾಂ ಸ್ವಯಂ ಪುಂಡರೀಕವಿಶಾಲಾಕ್ಷಂ ಸ್ಫುರದಿಂದೀವರೇಕ್ಷಣಾಂ ಮತ್ತಮಾತಂಗಮಗನಂ ಮತ್ತಸಾರಸಗಾಮಿನೀಂ ಚಂದ್ರನಾರ್ದ್ರಬಭುಜಾಧ್ಯಂ ಕುಂಕುಮಾಕ್ತಭುಜಾಂತರಂ ಚಾಪಾಲಂಕೃತಹಸ್ತಾಬ್ಜಂ ಪದ್ಮಾಲಂಕೃತಪಾಣಿಕಾಂ ಸರ್ವಲೋಕವಿಧಾತಾರಂ ಸರ್ವಲೋಕವಿಧಾಯಿನೀಂ ಲೋಕಾಭಿರಾಮಂ ಶ್ರೀರಾಮಂ ಅಭಿರಾಮಂಚ ಮೈಥಿಲೀಂ ದಿವ್ಯಸಿಂಹಾಸನಾರೂಢಂ ದಿವ್ಯವಸ್ತ್ರವಿಭೂಷಣಂ ಅನುಕ್ಷಣಂ ಕಟಾಕ್ಷಾಭ್ಯಾಂ ಮನ್ಯೋನ್ಯೇಕ್ಷಣಕಾಂಕ್ಷಿಣೋಂ ಅನ್ಯೋನ್ಯಸದೃಶಾವೇತೋ ತ್ರೈಲೋಕ್ಯಗೃಹತಂ ಪತಿಃ ಇಮೋ ಯುವಾಂ ಗುಣಾಮ್ಯಾಹಂ ಭಜಾಮ್ಯತಿಕೃತಾರ್ಥದಾಂ ಅನಯಾ ಸ್ತೋತಿ ಯಸ್ತುತ್ಯಾಂ ರಾಮಂ ಸೀತಾಂ ಚ ಭಕ್ತಿತಃ ತಸ್ಯ ತೂ ತನುತಾಂ ಪ್ರೀತೋ ಸಂಪತ್ಸಕಲ ಆಪಿ ಇತೀದಂ ರಾಮಚಂದ್ರಸ್ಯ ಜಾನಕ್ಯಾಶ್ಚ ವಿಶೇಷತಃ ಕೃತಂ ಹನುಮತಾ ಪುಣ್ಯಂ ಸ್ತೋತ್ರಂ ಸದ್ಯೋ ವಿಮುಕ್ತಿದಂ ಯಃ ಪಠೇತ್ ಪ್ರಾತರುತ್ಥಾಯ ಸರ್ವಾನ್ ಕಾಮಾನ್ ವಾಪ್ನುಯಾತ್ ಈದಂ ಪಠತಿ ಸ್ತೋತ್ರಂ ಮೈಥಿಲಿ ರಾಮಚಂದ್ರಯೋಃ ಶ್ರೀವೈಕುಂಠಮವಾಪ್ನೋತಿ ಸನೋ ಹಿತಕಿಲ್ಬಿಷಃ. ಇತಿ ಶ್ರೀ ಹನುಮದ್ ವಿರಚಿತಂ ಸೀತೆ ಸೀತಾರಾಮಸ್ತೋತ್ರಂ ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು. ಇಂತಹ ಈ ಒಂದು ಸ್ತೋತ್ರವನ್ನು ಪ್ರತಿನಿತ್ಯವೂ ಕೂಡ ನಾವು ಎರಡರಿಂದ ಮೂರು ಬಾರಿ ಕೇಳೋದ್ರಿಂದ, ಕೇಳಿಸ್ಕೊಳ್ಳೋದ್ರಿಂದ ಅಥವಾ ಹೇಳ್ಕೊಳ್ಳೋದ್ರಿಂದ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ದೋಷಗಳಿಗೂ ಪರಿಹಾರವಾಗಿ ಸಾಕ್ಷಾತ್ ಆಂಜನೇಯನ ಒಂದು ಅನುಗ್ರಹ, ಆರೋಗ್ಯ ಭಾಗ್ಯ ಮತ್ತೆ ನಮಗೆ ಉತ್ತಮ ಧೈರ್ಯವನ್ನು ಕೂಡ ಕೊಡ್ತಾರೆ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ ಮತ್ತೆ ಇದನ್ನು ಹತ್ತು ಜನಕ್ಕೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.